ದೇಶದಲ್ಲಿ ಕುಸಿಯುತ್ತಿವೆ ಸೇತುವೆಗಳು. shivamogga ನಗರದ ತುಂಗಾ ಸೇತುವೆ ಕಥೆ ಏನು? maintenance ಇಲ್ಲ, fitness ಸರ್ಟಿಫಿಕೇಟೂ ಇಲ್ಲ. ದೇಶದಲ್ಲಿ ಸೇತುವೆಗಳು ಕುಸಿಯುತ್ತಲೇ ಇವೆ. ಇತ್ತೀಚೆಗೆ ಗುಜರಾತ್ನಲ್ಲಿ ಸೇತುವೆ ಕುಸಿದು ಹದಿನೈದಕ್ಕೂ ಹೆಚ್ಚು ಜನ ಪ್ರಾಣ ಬಿಟ್ಟಿದ್ದಾರೆ. ದೇಶದ ಇತರ ಕಡೆಯೂ ಸೇತುವೆ ಕುಸಿದ ಘಟನೆಗಳು ವರದಿಯಾಗ್ತಲೇ ಇವೆ. ಅದೇ ಕಾರಣಕ್ಕೆ shivamogga ನಗರದ ಹೃದಯ ಭಾಗದಲ್ಲಿರುವ ತುಂಗಾ ಸೇತುವೆಯ ಮೇಲೆ ನಡೆದಾಡೋರಿಗೂ ಆತಂಕ ಮೂಡುವಂತೆ ಮಾಡಿದೆ. ಆಗಾಗ ಏರಿಕೆ ಮತ್ತು ಇಳಿಕೆ ಆಗುತ್ತಲೇ ಇದೆ. ಹಾಗಾಗಿ ಯಾವಾಗ ಏನಾಗುತ್ತೋ ಏನೋ ಅನ್ನೋ ಭಯ ಈ ಭಾಗದ ಜನರಲ್ಲಿ ಇದೆ. ಇಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿರುಕು ಕಾಣಿಸಿಕೊಂಡು ಆತಂಕ ಸೃಷ್ಟಿಸಿತ್ತು. ಅಂದು ತುಂಗಾ ನದಿಯಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಪ್ರಮಾಣದ ನೀರು ಹರಿಸಿದ್ರಿಂದ ದೊಡ್ಡ ಅನಾಹುತವೇ ನಡೆದು ಹೋಗಿತ್ತು. ಸುತ್ತಮುತ್ತಲಿನ ಏರಿಯಾಗಳ ಮನೆಗೆ ನೀರು ನುಗ್ಗಿ ಜನರು ಬೀದಿಗೆ ಬಂದು ಬಿದ್ದಿದ್ರು. ಇಡೀ shivamogga ನಗರದ ಹಲವು ಕಡೆ ದೊಡ್ಡ ಅನಾಹುತವೇ ಸಂಭವಿಸಿತ್ತು. ಅಂಥ ಟೈಮ್ನಲ್ಲೂ ತುಂಗಾ ನದಿ ಸೇತುವೆ ಗಟ್ಟಿಯಾಗಿ ನಿಂತಿತ್ತು. ಕಾಲ ಉರುಳಿದಂತೆ ಸೇತುವೆ ವೀಕ್ ಆಗ್ತಾ ಇದ್ದು, ಹಲವು ವರ್ಷಗಳಿಂದ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಸರಿಯಾಗಿ maintenance ಮಾಡ್ತಾ ಇಲ್ಲ ಎಂಬ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ.
ಇದು ಸೇತುವೆ ಬಂದು ಸುಮಾರು ಎಂಬತ್ತರಿಂದ ನೂರು ವರ್ಷ ಹಳೆಯ ಸೇತುವೆ ಆಗಿರೋದು, ಭಾಳ ಹಳೆಯ ಸೇತುವೆ ಆಗಿದೆ, ಭಾಳ ಅಳಿವಿನಂಚಲ್ಲಿದೆ ಮತ್ತು ತುಂಬ ಡೇಂಜರ್ ಆಗಿದೆ. ಈಗ ಆಲ್ರೆಡಿ ಹಿಂದೆ ಈಗ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಅದು ಸ್ವಲ್ಪ ಬಿರುಕು ಕಂಡಿತ್ತು ಅಂತೇಳಿ ಸ್ವಲ್ಪ ಕೆಲಸ ಕಾರ್ಯ ನಡೆಸಿ ಈಗ ಭಾರಿ ವೆಹಿಕಲನ್ನು ಓಡಾಡಿಸೋದು ನಿಲ್ಲಿಸಿದ್ರು. ಈಗ ಬರೀ ಟೂ ವೀಲರು ಫೋರ್ ವೀಲರು ಓಡಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಅಪಾಯ ಏನಾದ್ರು ಆಗೋಕ್ಕಿಂತ ಮುಂಚೆ ಈಗಲೇ ಜಿಲ್ಲಾಡಳಿತ ಅದನ್ನು ವಾಹನ ಓಡಾಟ ಸ್ತಬ್ಧಗೊಳಿಸಬೇಕು ಅಥವಾ ಬೇರೆ ಏನಾದರೂ ಒಂದು ಅದಕ್ಕೆ ಅದ್ರ ಬಗ್ಗೆ ಮುನ್ಸೂಚನೆ ತೊಗೊಂಡ್ರೆ ಭಾಳ ಒಳ್ಳೆಯದು. ಈಗ ಸ್ವಲ್ಪ ದಿವಸ ಹಿಂದೆ ಗುಜರಾತಲ್ಲೂ ಒಂದು ಹೊಸ ಸೇತುವೆನೇ ಬಿದ್ದೋಯ್ತು, ಬಿದ್ದೋಗಿ ಪ್ರಾಣಹಾನಿಗಳಾಯಿತು. ಆ ಥರ ಆಗೋಕ್ಕಿಂತ ಮುಂಚೆನೇ ಇದು ತುಂಬ ಹಳೆಯದು, ಎನ್ ಒ ಸಿ ಇಲ್ಲ, ಇದು ಏನು fitness ಸರ್ಟಿಫಿಕೇಟ್ಗಳು ಏನೂ ಇಲ್ಲ ಇದರಲ್ಲಿ. ದಯವಿಟ್ಟು ಜಿಲ್ಲಾಡಳಿತ ಇದನ್ನು ಆದಷ್ಟು ಬೇಗ ಈ ಜ ಸೇತುವೆನ ಆದಷ್ಟು ಬೇಗ ಏನಾದರೂ ಒಂದು ಪರಿಹಾರ ಕಂಡುಹಿಡಿದು shivamogga ಜನಕ್ಕೆ ಇಲ್ಲಿ ಒನ್ ವೇ ಇದೆ, ಇದು ಎರಡು ವೆಹಿಕಲ್ ಇಲ್ಲೇ ಓಡುತ್ತೆ, ಈ ಕಡೆ ಹೋಗೋದು ಬರೋದು ಇದೆ. ಸಣ್ಣ ಆಕ್ಸಿಡೆಂಟ್ ಆದರೆ ಟ್ರಾಫಿಕ್ ಜಾಮ್ ಇಲ್ಲಿಂದ ಹೆಚ್ಚು ಕಮ್ಮಿ ಬಸ್ ಸ್ಟ್ಯಾಂಡ್ ತನಕ ಟ್ರಾಫಿಕ್ ಜಾಮ್ ಆಗುತ್ತೆ. ಆ್ಯಂಬುಲೆನ್ಸ್ಗಳು ಓಡಾಡ್ತಾ ಇರುತ್ತೆ ಹಾಸ್ಪಿಟ್ಲಿಗೆ, ಇಲ್ಲ ನಿಯರ್ ಬೈ ನಾರಾಯಣ ಹೃದಯಾಲಯ ಇದೆ, ಅಲ್ಲಿಗೂ ಪೇಷೆಂಟ್ಗಳು ಹೋಗ್ತಾ ಇರ್ತಾರೆ. ಅದು ಇಲ್ಲಿ ಟ್ರಾಫಿಕ್ ಜಾಮ್ ಆಯಿತು ಅಂದರೆ ಸುಮಾರು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಟ್ರಾಫಿಕ್ ಜಾಮ್ ಆಗುತ್ತೆ. ಈ ಥರ ವಾಹನ ಸಂಚಾರ ಭಾಳ ಇದಾಗಿದೆ. ಅದು ಅದಕ್ಕಾಗಿ ದಯವಿಟ್ಟು ಜಿಲ್ಲಾಡಳಿತ ಇದಕ್ಕೆ ಒಂದು ಪರಿಹಾರ ಕಂಡುಹಿಡಬೇಕು ಅಂತೇಳಿ ಜ ಕೇಳ್ಕೊತೀವಿ.
ನಿತ್ಯ ಆತಂಕದಲ್ಲಿಯೇ ಓಡಾಡುತ್ತಿರುವ ಜನ. ಹಳೆ ಸೇತುವೆಗೆ ಕಾದಿದೆಯಾ ಕಂಟಕ?
ಇಲ್ಲಿ ಸೇತುವೆ ನಿರ್ಮಾಣ ಮಾಡಿ ದಶಕಗಳೇ ಉರುಳಿವೆ. ಆದರೂ ಇಂದಿಗೂ ತುಂಗಾ ಸೇತುವೆ ಗಟ್ಟಿಯಾಗಿದೆ. ಸೇತುವೆಯ ಸುತ್ತಲೂ ಗಿಡಗಂಟಿಗಳು ಬೆಳೆದುಕೊಂಡಿವೆ. ಅಲ್ಲಲ್ಲಿ ಬಿರುಕು ಕಾಣಿಸಿಕೊಂಡಿವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತುಂಗಾ ಪ್ರವಾಹ ಬಂದಾಗ ಭಾರೀ ಬಿರುಕು ಕಾಣಿಸಿಕೊಂಡು ಸಂಚಾರಕ್ಕೆ ಬ್ರೇಕ್ ಹಾಕಲಾಗಿತ್ತು. ಆಮೇಲೆ ತೇಪೆ ಹಚ್ಚುವ ಕೆಲಸ ನಡೀತು. ಇದೀಗ ಭಾರೀ ವಾಹನಗಳಿಗೆ ಬ್ರೇಕ್ ಹಾಕಿ ಲಘು ವಾಹನಗಳನ್ನು ಅಂದ್ರೆ ಬೈಕ್ ಮತ್ತು ಕಾರುಗಳನ್ನು ಮಾತ್ರ ಸೇತುವೆ ಮೇಲೆ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ಆದರೆ ರಾತ್ರಿ ಹತ್ತು ಗಂಟೆಯ ನಂತರ ವಾಹನಗಳಿಗೆ ಈ ಸೇತುವೆಯ ಮೇಲೆ ಪ್ರವೇಶವೇ ಇಲ್ಲ.
ಹಳೆ ಸೇತುವೆ ಭಾಳ ದುರಸ್ತಿ ಆಗಿದೆ. ಜನಗಳಿಗೆ ಓಡಾಡೋಕ್ಕೆ ತೊಂದರೆ ಆಗಿದೆ. ವಾಹನಗಳು ಜಾಸ್ತಿ ಆಗಿರೋದ್ರಿಂದ ಭಾಳ ಕುಂಠಿತವಾಗ್ತೈತೆ. ಇದ್ರ ಬದ್ರ ಬರೋಕ್ಕೆ ಹೋಗೋಕ್ಕೆ ಎಲ್ಲಕ್ಕೂ ತೊಂದರೆ ಆಗ್ತೈತೆ. ಆಮೇಲೆ ಒಂದು ಸೈಡ್ ಏನಾರ ಕಟ್ಟಿ ಒಂದು ಸ್ವಲ್ಪ ನಾಲ್ಕೈದು ಅಡಿ ಜನಗಳಿಗೆ ಓಡಾಡೋಕ್ಕೆ ಅನುಕೂಲ ಆದರೆ ಇನ್ನೂ ಒಂದು ಸ್ವಲ್ಪ ಅಗಲ ಮಾಡಿ ಮಾಡಿ ಅನುಕೂಲ ಆಗ್ಬೋದು. ಎಲ್ಲರಿಗೂ ತೊಂದರೆ ಆಗ್ತೈತೆ. ಮಳೆಗಾಲದಲ್ಲಿ ಆಗಲಿ ವೆಹಿಕಲ್ಸ್ಗಳು ಭಾಳ ತುಂಬ ಇದಾಗೈತೆ ಸರ್, ಹಂಗಾಗಿ.
ರೆಡಿಯಾಗಿದೆ ಮೂವತ್ಮೂರು ಕೋಟಿ ವೆಚ್ಚದ ಪ್ಲಾನ್. ಇನ್ನೂ ಕೊಟ್ಟಿಲ್ಲ ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್. ಈಗಾಗಲೇ ಹೊಸ ಸೇತುವೆ ಬೇಕು ಎಂದು ಶಾಸಕ ಚನ್ನಬಸಪ್ಪ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳು ಸಹ ಮೂವತ್ಮೂರು ಕೋಟಿ ರೂಪಾಯಿಯ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಆದರೆ ಅದಕ್ಕೆ ರಾಜ್ಯ ಸರ್ಕಾರ ಯಾವಾಗ ಗ್ರೀನ್ ಸಿಗ್ನಲ್ ಕೊಡುತ್ತೋ ಏನೋ. ಒಟ್ಟಾರೆ ಏನಾದರೂ ಅನಾಹುತ ಸಂಭವಿಸೋದಕ್ಕೂ ಮುನ್ನ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿದೆ. News room Kannada medium twenty four into seven.